ತಿ. ನರಸೀಪುರ ತಾಲೂಕು ಭಾರತೀಯ ಕಿಸಾನ್ ಸಂಘದ ಮಾಸಿಕ ಸಭೆ ಎಪಿಎಂಸಿ ಆವರಣದಲ್ಲಿ ನಡೆಯಿತು. ಈ ಸಭೆಯಲ್ಲಿ ರೈತರ ಕುಂದುಕೊರತೆಗಳ ಬಗ್ಗೆ ಚರ್ಚಿಸಲಾಯಿತು. ವಿದ್ಯುತ್, ಕಂದಾಯ, ನೀರಾವರಿ ಮತ್ತು ಕೃಷಿ ಇಲಾಖೆಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಚರ್ಚೆ ನಡೆದು ಆಯಾ ಇಲಾಖೆಗಳಿಗೆ ಮನವಿ ಪತ್ರವನ್ನು ಲಿಖಿತವಾಗಿ ಸಲ್ಲಿಸಲಾಯಿತು. ವಿಶೇಷವಾಗಿ ತಾಲೂಕು ಕಚೇರಿಯ ಮುಂಭಾಗದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಉದ್ಯಾನವು ಕಾಡಿನಂತೆ ಇರುವುದನ್ನು ಗಮನಿಸಿ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಉದ್ಯಾನವನವನ್ನು ಸ್ವಚ್ಛಗೊಳಿಸಿ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಮುಕ್ತ ಅವಕಾಶ ಕಲ್ಪಿಸಬೇಕೆಂದು ತಹಸೀಲ್ದಾರ್ ಶ್ರೀ ಸುರೇಶ್ ಆಚಾರ್ಯ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು ಎಂದು ನಾಗಲಗೆರೆ ಶಿವಕುಮಾರ್ ತಿಳಿಸಿದರು.
ಟಿ ನರಸೀಪುರ ತಾಲೂಕಿನ ತಾಲೂಕು ಆಫೀಸ್ ಮುಂಭಾಗ ಇರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಉದ್ಯಾನವನವನ್ನು ಮಿನಿ ಕಾಡಿನಂತೆ ಮಾಡಿರುವ ತಾಲೂಕು ಆಡಳಿತ ಮಂಡಳಿಯಲ್ಲಿ ಒಂದು ಮನವಿ. ಹೀಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಉದ್ಯಾನವನವನ್ನು ಸುಂದರವಾದ ಒಂದು ತಾಣವನ್ನಾಗಿ ಮಾಡಬೇಕೆಂದು ತಮ್ಮಲ್ಲಿ ಮನವಿಯನ್ನು ಕೊಟ್ಟಿರುತ್ತೇವೆ. ಅದಲ್ಲದೆ ಈ ಕ್ಷೇ ಈ ಟಿ ನರಸೀಪುರ ತಾಲೂಕಿನ ಉದ್ಯಾನವನ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಮಾದೇವಪ್ಪನವರ ಕ್ಷೇತ್ರ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಾದ siddaramaiah ನವರ ಕ್ಷೇತ್ರದಲ್ಲೂ ಈ ಥರ ಆಗಿರುವುದು ನಮ್ಮ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದಂತೆ ಆಗಿದೆ. ಮುಂದಿನ ದಿನಗಳಲ್ಲಿ ಇದನ್ನು ಸ್ವಚ್ಛ ಮಾಡದಿದ್ದಲ್ಲಿ ನಮ್ಮ ಸಂಘಟನೆಯಿಂದ ಉಗ್ರ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಬೇಕಾಗುತ್ತೆ ಎಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವಿ ಗಂಡತ್ತೋರು, ಉಪಾಧ್ಯಕ್ಷರಾದ ಕೊಳತೂರು ಮರಿಸ್ವಾಮಿ, ಮಾಲಂಗಿ ಪ್ರಭುರಾಜ್, ಬೆನಕನಹಳ್ಳಿ ರಾಜಶೇಖರ್, ಮೂರ್ತಿ, ದೊಡ್ಡಪುರ ಜಗದೀಶ್, ಮರಡಿಪುರ ನಾಗರಾಜು, ಸೋಮಣ್ಣ, ಮಲ್ಲಿಕಾರ್ಜುನ, ನಿಲ್ಸೊಗೆ ಸಿದ್ದರಾಜು, ಮಡವಾಡಿ ಮಹೇಶ್, ಶಶಿಕುಮಾರ್, ಮಹಿಳಾ ಪ್ರಮುಖ ಕುರುಬೂರು ಮಹಾದೇವಮ್ಮ, ತುಂಬಲ ಪ್ರಭು, ಬನ್ನಳ್ಳಿ ಹುಂಡಿ ಜಯಶೀಲ, ಯರಗನಹಳ್ಳಿ ನಟರಾಜು, ಜಗದೀಶ್, ಮೇಗಡಹಳ್ಳಿ ಮುಕುಂದ, ಕಳ್ಳಿಪುರ ಪ್ರಕಾಶ್, ಕೊಳತೂರು ಕೆಟಿ ಸ್ವಾಮಿ, ರಾಜೇಶ್, ಬೂದಹಳ್ಳಿ ಶಿವಮಲ್ಲು, ಶ್ರೀರಂಗರಾಜಪುರ ಪುಟ್ಟಸ್ವಾಮಿ, ಕೋಳಿ ಮಲ್ಲಣ್ಣ, ಹುಂಡಿ ನಿಂಗರಾಜು ಸೇರಿದಂತೆ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.